ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಬಂಡಾಯಗಾರ ರಾಚಯ್ಯ, ಮದ್ದೂರು ಚಾಮನಹಳ್ಳಿ. ಬಂಧುಗಳೇ, ಈ ದಿನ ಒಂದು ಪಕ್ಷ, ಅದಕ್ಕೆ ಯಾರು ತಂದೆ ತಾಯಿ ಯಾರಿಲ್ಲ, ಅದಾಗಿ ಅದು ಉಟ್ಕೊಂಡು ಸಮಾಜದಲ್ಲಿ ಭ್ರಷ್ಟರನ್ನು, ಭ್ರಷ್ಟಾಚಾರವನ್ನು ಪ್ರಶ್ನೆ ಮಾಡ್ತಾ ಅದನ್ನು ಕಿತ್ತಾಕಬೇಕು ಅಂತ ಪಣ ತೊಟ್ಟಿದೆ. ಸಾರ್ವಜನಿಕರಿಗೆ ಅಂದರೆ ನಮ್ಮಂಥವ್ರಿಗೆ ಬದುಕಲು ಒಂದು ನಿಯತಿನ ದಾರಿ, ಸುಗಮವಾದ ದಾರಿ ಕೊಡ್ಸೋದಕ್ಕೆ ಟ್ರೈ ಮಾಡ್ತಾಯಿದೆ. ಅದೇ ನಮ್ಮ ಕರ್ನಾಟಕ ರಾಷ್ಟ್ರೀಯ ಸಮಿತಿ ಪಕ್ಷ. ರವಿ ಕೃಷ್ಣಾರೆಡ್ಡಿಯವರು ಸ್ಥಾಪನೆ ಮಾಡಿದ್ದು. ಅದು 2025 ಇಲ್ಲಿವರೆಗೂ ನಡ್ಕೊಂಡು ಬರ್ತಾಯಿದೆ. ಈಗ ಇತ್ತೀಚೆಗೆ 10ನೇ ತಾರೀಕಿನಂದು ಮಂಡ್ಯ, ನಮ್ಮ ಸಕ್ಕರೆ ನಾಡು ಮಂಡ್ಯದಲ್ಲಿ 10ನೇ ತಾರೀಕು 6ನೇ ವರ್ಷದ ಸಂಸ್ಥಾಪನಾ ದಿನಾಚರಣೆ ಮಾಡಿದೆ. ಗ್ರೇಟ್ ಅಲ್ವಾ ಬಂಧುಗಳೇ? ಕೇಳ್ಕೊತೀನಿ ಇಷ್ಟನೇ, ನಾವು ಈ JCB ಪಕ್ಷಗಳಿಗೆ ಓಟ್ ಹಾಕಿ ನಮ್ಮನ್ನು ನಾವು ಮಾರ್ಕೊಬಿಟ್ಟಿದ್ದೀವಿ. ಆದರೆ KRS ಪಕ್ಷ ಆ ಥರ ಅಲ್ಲ. ನೀವೇ ಬಂದು ಜಾಯ್ನ್ ಆಗಿ, ನೀವೇ ಆಳ್ವಿಕೆ ಮಾಡಿ, ಆಳ್ವಿಕೆ ಮಾಡ್ತೀನಿ, ಸಮಾಜನ ಉದ್ಧಾರ ಮಾಡ್ತೀನಿ, ಕಟ್ಟುನಿಟ್ಟಾಗಿ ನಡೆಸ್ತೀನಿ ಅನ್ನೋದಿದ್ದರೆ ಬಂದು ಜಾಯ್ನ್ ಆಗಿ. ಸಮಸ್ಯೆಗಳಿದ್ದರೆ ನಿಮ್ಮ ಹತ್ರ, ಸಮಸ್ಯೆಗಳಿಗೆ ಉತ್ತರ ನಿಮ್ಮಲ್ಲೇ ಇದೆ. ಅದು ಸಾಲ್ವ್ ಮಾಡೋಕ್ಕೆ ನಮ್ಮ KRS ಪಕ್ಷ ನಿಮ್ಮ ಜೊತೆಲಿದೆ. ಅದಕ್ಕೊಂದೇ ಒಂದು ಎಕ್ಸಾಂಪಲ್ ನೋಡಿ, ನಮ್ಮ ಚುನಾವಣಾ ಆಯೋಗ, ಕರ್ನಾಟಕದ ಚುನಾವಣಾ ಆಯೋಗ ಇದೆಯಲ್ಲ, ಅದು ಒಂದು ಸಾತಿ, ಒಂದೇ ಒಂದು ಸಾತಿ ಕಟ್ಟುನಿಟ್ಟಿನ ಕ್ರಮ ತಗೊಂಡು ನಿಂತ್ಕೊಂಡ್ರೆ ಯಾವುದೇ ಕಾರಣಕ್ಕೂ JCB ಪಕ್ಷಗಳು ಈ ಕರ್ನಾಟಕದಲ್ಲಿ ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ, ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಬರ್ದು ಕೊಡ್ತೀನಿ, ಬಾಂಡ್ ಪೇಪರಲ್ಲಿ ಬರ್ದು ಕೊಡ್ತೀನಿ, ನಮ್ಮ JCB ಪಕ್ಷ ಬರುತ್ತೆ ಅಂತ ಅಂದ್ಕೋಬೇಡಿ. ನಮ್ಮ ಕರ್ನಾಟಕ ರಾಷ್ಟ್ರೀಯ ಸಮಿತಿ ಪಕ್ಷ ಬರುತ್ತೆ. ಒಂದು ಸತಿ ಕರ್ನಾಟಕ ರಾಷ್ಟ್ರೀಯ ಸಮಿತಿ ಪಕ್ಷ ಗೆಲ್ಲಿಸಿ ಬಂಧುಗಳೇ, ಕರ್ನಾಟಕದಾದ್ಯಂತ ನೀವು ಕೇಳಿರ್ತಕ್ಕಂಥ ಅಥವಾ ನೀವು ಕಾಣದೇ ಇರ್ತಕ್ಕಂಥ ಆಡಳಿತ ಮಾಡಿ ತೋರಿಸುತ್ತೆ, ಸರಿನಾ? ಒಬ್ಬರು ಇಬ್ಬರಲ್ಲ, 10 20ಲ್ಲ, 100 200 ಜನ ಇಲ್ಲ ನಮ್ಮ KRS ಪಾರ್ಟೀಲಿ. ಬಂದು ನೋಡಿ, ಆಳವಾಗಿ ಯೋಚನೆ ಮಾಡುತ್ತೆ, ಅದು ಆಳವಾಗಿ ಪ್ರಶ್ನೆ ಮಾಡುತ್ತೆ. ಬಂಧುಗಳೇ, ಯಾರೇ ಭ್ರಷ್ಟ ಅಧಿಕಾರಿ ಆದ್ರೂ ಕೂಡ ಬಿಡಲ್ಲ ಅಂತ CMನೇ ಸಿದ್ದರಾಮಯ್ಯ ಇದ್ದಾರಲ್ಲ, ಅವರನ್ನೇ ಕ್ವಶನ್ ಮಾಡಿದೆ ಬಂಧುಗಳೇ. ಅಂಥದ್ದು ನಮ್ಮ ಕರ್ನಾಟಕ ರಾಷ್ಟ್ರೀಯ ಸಮಿತಿ ಪಕ್ಷ. ನಮ್ಮ ಮದ್ದೂರಿನ ಲಿಂಗೇಗೌಡರು ಇದ್ದಿದ್ರೆ ಇವಾಗ ಇನ್ನೂ ನಮಗೆ ಕೈ ಬಲ ಜಾಸ್ತಿ ಆಗ್ತಾಯಿತ್ತು. ಆದರೆ ಒಂದು ಕೈ ಕಳ್ಕೊಂಡಿದ್ದೀವಿ ಬಂಧುಗಳೇ, ಆದರೂ ಬಿಡಲ್ಲ ಅಂತ ನೂರಾರು ಜನನ ಹುಟ್ಟಾಕ್ಬಿಟ್ಟು ಹೋಗಿದ್ದಾರೆ. ಅದಾ ಕೂಳ್ಕೆರೆಯಲ್ಲಿದ್ದಾರೆ, ಮದ್ದೂರಲ್ಲಿದ್ದಾರೆ, ಕಂಪ್ಲಾಪುರದಲ್ಲಿದ್ದಾರೆ, ಗದಗ, ಬೀದರ್, ಹುಬ್ಬಳ್ಳಿ, ಧಾರವಾಡ, ಯಾವ ಡಿಸ್ಟ್ರಿಕ್ಟ್ ಬೇಕು, ಯಾವ ಜಿಲ್ಲೆ ಬೇಕು, ಯಾವ ಊರು ಬೇಕು, ಬನ್ನಿ ಬಂಧುಗಳೇ, ಸಿಗ್ತಾರೆ, ಸರಿನಾ? ದಯಮಾಡಿ ಈ ನಮ್ಮ ಚುನಾವಣಾ ಆಯೋಗ ಒಂದು ಸತಿ ಕಟ್ಟುನಿಟ್ಟಿನ ಕ್ರಮ ತಗೊಂಡು ಆ ಹಿಡ್ತನ ತನ್ನ ಕೈಲಿ ಇಟ್ಕೊಂಡ್ರೆ ಹಣ ಹಂಚೋದು, ಎಂಡ ಹಂಚೋದು, ಸೀರೆ ಹಂಚೋದು, ಮುಂದೆ ಏನೇನು ಹಂಚುತ್ತೋ ಯಾರಿಗೂ ಗೊತ್ತು, JCB ಪಕ್ಷಗಳಲ್ವಾ, ಅದು ನಮಗಂತೂ ಗೊತ್ತಿಲ್ಲ. ಆದರೆ ಅದು ಗೊತ್ತಿರೋದು ಚುನಾವಣಾ ಆಯೋಗಕ್ಕೆ ಮಾತ್ರ. ಈ ಚುನಾವಣಾ ಆಯೋಗ ದಯಮಾಡಿ ಒಂದು ಸತಿ ಕಟ್ಟುನಿಟ್ಟಿನ ಕ್ರಮ ತಗೊಂಡ್ರೆ ಈ JCB ಪಕ್ಷಗಳ ಮಟ್ಟ ಹಾಕ್ಬೋದು, ಸರಿನಾ? ಆವಾಗ ಜನರಿಗೆ ಒಳ್ಳೆಯ ಮನೋಭಾವ ಬರುತ್ತೆ, ಚುನಾವಣಾ ಆಯೋಗ ಇದೆ ಅಂತ ಅಂದ್ಬಿಟ್ಟು, ಸರಿನಾ? ನಮ್ಮ KRS party ಒಂದು ಸತಿ ಎಲ್ಲ ಕಡೆಯಿಂದ ಒಂದು ಗೆದ್ದು ಬಂದರೆ ಅಸೆಂಬ್ಲಿ ಒಂದು ಯಾವುದೇ ಕಾರಣಕ್ಕೂ ಗಲೀಜಾಗೋದು ಬಿಡೋದಿಲ್ಲ, ಭ್ರಷ್ಟಾಚಾರ ಆಗೋದಕ್ಕೆ ಬಿಡೋದಿಲ್ಲ. ಬಂಧುಗಳೇ, ದಯಮಾಡಿ ಇದೊಂದು ಸಾತಿ, ಒಂದು ಸಾತಿ ಅಂತಲ್ಲ, ನೀವು ಎಷ್ಟೇ ಸಾತಿ ಸೋಲ್ಸಿದ್ರು ಅದು ಪಾಡು ಬಂದೇ ಬರುತ್ತೆ, ಒಂದಲ್ಲ ಒಂದಿನ ಗೆದ್ದೇ ಗೆಲ್ಲುತ್ತೆ, ಅದಂತೂ ಗ್ಯಾರಂಟಿ, ಸರಿನಾ? ದಯಮಾಡಿ ಬಂಧುಗಳೇ, ಈ ಸತಿ ಈ JCB ಪಕ್ಷಗಳ ಹೊರತು KRS ಪಕ್ಷನೂ ಒಂದಿದೆ ಅನ್ನೋದನ್ನು ಮರಿಬೇಡಿ. ಅದು ದುಡ್ಡು ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ, ಖಂಡಿತ ಅದೊಂದು ದುಡ್ಡು ಮಾಡ್ಲಿಕ್ಕಂತೂ ಹೋಗಲ್ಲ. ಯಾಕೆಂದರೆ ನಾವೇ ಒಂದೊಂದು ರೂಪಾಯಿ ಕೊಟ್ಬಿಟ್ಟು ಅದು ಕೆಲಸ ಕಾರ್ಯಗಳನ್ನ ಮಾಡಿಸ್ಕೊಡ್ತೀವಿ, ಆದರೆ ಬೇರೆಯವ್ರ ಹತ್ರ ಹೋಗ್ಬಿಟ್ಟು ನಾವೇನು ಕೇಳೋಕ್ಕೋಗಲ್ಲ, ಸರಿನಾ? ಬಂಧುಗಳೇ, ದಯಮಾಡಿ ಇದೊಂದು ಸಾತಿ ನಮ್ಮ ಕರ್ನಾಟಕ ರಾಷ್ಟ್ರೀಯ ಸಮಿತಿ ಪಕ್ಷದ ಯಾರೇ ಕಾರ್ಯಕರ್ತರಿರ್ಬೋದು, ಯಾರೇ ಬಂದರೂ ಕೂಡ ಅವ್ರನ್ನ ಗೆಲ್ಲಿಸಿ ಸಪೋರ್ಟ್ ಮಾಡಿ, ಸರಿನಾ? ಧನ್ಯವಾದಗಳು ಬಂಧುಗಳೇ.